ಇಂದಿನಿಂದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮ. ಇವತ್ತು ಕಾರ್ಯಕ್ರಮಕ್ಕೆ ಸಿಎಂ ಮತ್ತು ಆರೋಗ್ಯ ಸಚಿವರಿಂದ ಚಾಲನೆ. ಸಿದ್ದರಾಮಯ್ಯ ಮತ್ತು ದಿನೇಶ್ ಗುಂಡೂರಾವ್ ಅವರಿಂದ ಚಾಲನೆ. ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ನಡೆಯುವಂಥ ಪೋಲಿಯೋ ಲಸಿಕೆ ಕಾರ್ಯಕ್ರಮ. ರಾಜ್ಯದ ಅರವತ್ತೆರಡು ಲಕ್ಷ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕುವ ಗುರಿ. ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆ. ಬೆಂಗಳೂರಿನ ರೈಲ್ವೆ ಬಸ್ ನಿಲ್ದಾಣಗಳು, ಬಸ್ ಮಾಲ್ಗಳು, ಸಿನಿಮಾ ಹಾಲ್ಗಳು, ಧಾರ್ಮಿಕ ಸ್ಥಳಗಳು, ಕೊಳಗೇರಿ ಪ್ರದೇಶಗಳು, ವಲಸಿಗರ ತಾಣಗಳು ಸೇರಿ ಪ್ರಮುಖ ಸ್ಥಳಗಳಲ್ಲಿ ಪೋಲಿಯೋ ಲಸಿಕೆ. ರಾಜ್ಯದಲ್ಲಿ ಅರವತ್ತೆರಡು ಲಕ್ಷ ಪೋಲಿಯೋ ಲಸಿಕೆ ಹಾಕುವಂತ ಗುರಿಯನ್ನ ಇಟ್ಕೊಳ್ಳಲಾಗಿದೆ. ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕಿಸಲಾಗುತ್ತೆ. ಎಲ್ಲ ಕಡೆಯಲ್ಲೂ ಕೂಡ ಪೋಲಿಯೋ ಲಸಿಕೆ ಸಿಗಬೇಕು ಅನ್ನುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬೆಂಗಳೂರಿನ ರೈಲ್ವೆ ಬಸ್ ನಿಲ್ದಾಣಗಳು, ಬಸ್ ಮಾಲ್ಗಳು, ಹಾಗೆಯೇ ಸಿನಿಮಾ ಮಾಲ್ಗಳು, ಧಾರ್ಮಿಕ ಸ್ಥಳಗಳು, ಕೊಳಗೇರಿ ಪ್ರದೇಶಗಳು, ವಲಸಿಗರ ತಾಣಗಳು, ಹೀಗೆ ಪ್ರಮುಖ ಸ್ಥಳಗಳು, ಜನ ಎಲ್ಲಿ ಹೆಚ್ಚಾಗಿ ಓಡಾಡ್ತಾರೋ, ಜನ ಎಲ್ಲಿಗೆ ಜಾಸ್ತಿ ಬರ್ತಾರೋ ಅಲ್ಲೆಲ್ಲನೂ ವ್ಯವಸ್ಥೆಯನ್ನು ಮಾಡಲಾಗಿದೆ.